ಸಾಲಿಗ್ರಾಮ ತಾಲೂಕಿನ ಹೊಸಕೋಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮತ್ತು ಅಕ್ಕಪಕ್ಕದ ವಿವಿಧ ಗ್ರಾಮಗಳಲ್ಲಿ ಸುಮಾರು ಹದಿನೈದು ಕೋಟಿ ರೂಗಳ ಕಾಮಗಾರಿಯ ಗುದ್ದಲಿ ಪೂಜೆ ಮತ್ತು ಜನಸಂಪರ್ಕ ಸಭೆಯನ್ನು ನೆರವೇರಿಸಲಾಯಿತು. ಈ ವೇಳೆ ಮಾತನಾಡಿದ ಶಾಸಕ ಡಿ ರವಿಶಂಕರ್ ಅವರು, ಕಾಂಗ್ರೆಸ್ ಸರ್ಕಾರ ಕೇವಲ ಗ್ಯಾರಂಟಿಗಳನ್ನು ನೀಡಿ ಸುಮ್ಮನಾಗದೆ ಅಭಿವೃದ್ಧಿ ಕಾಮಗಾರಿಗಳಿಗೆ ನೂರಾರು ಕೋಟಿ ರುಗಳನ್ನು ವಿನಿಯೋಗಿಸುತ್ತಿದ್ದು, ಅದರ ಭಾಗವಾಗಿ ಕೆಆರ್ ನಗರ ಮತ್ತು ಸಾಲಿಗ್ರಾಮ ತಾಲೂಕಿನ ಅಭಿವೃದ್ಧಿ ಕಾರ್ಯಕ್ರಮಗಳೇ ಸಾಕ್ಷಿಯಾಗಿದೆ ಎಂದರು. ಜನಸಂಪರ್ಕ ಸಭೆಯಲ್ಲಿ ವಿದ್ಯುತ್, ಸಾರಿಗೆ, ಪಡಿತರ ಹೀಗೆ ಹಲವು ಸಮಸ್ಯೆಗಳಿಗೆ ಸ್ಥಳದಲ್ಲೇ ಸಂಬಂಧಪಟ್ಟ ಅಧಿಕಾರಿ ವರ್ಗದವರಿಗೆ ಸೂಚನೆ ನೀಡಿ ಯಾವುದೇ ರೀತಿಯ ಸಾರ್ವಜನಿಕರು ತೊಂದರೆಯನ್ನು ಅನುಭವಿಸಬಾರದೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮಾಜಿ ತಾಲೂಕು ಪಂಚಾಯತ್ ಅಧ್ಯಕ್ಷರಾದ ಹಾಡ್ಯ ಮಹದೇವಸ್ವಾಮಿ, ಉದಯ್, ಜಾಬೀರ್, ನವೀನ್ ಮುಂತಾದ ಮುಖಂಡರು ಭಾಗವಹಿಸಿದ್ದರು.
ಇವರು ಶಶಿ ಅವರು ಬಂದು ನೀವು ಹಾಕಿಸ್ಕೊಳ್ಳಿ.
ಶಶಿ ಬರಲಿ.
ಹೆಂಗ್ ಹಾಕಿಸ್ಕೊಳ್ಳಿ?
ತಡಿ ತಡಿ. ಶಶಿ, ಬಹಳಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳು ನಮ್ಮ ಹೊಸಕೋಟೆ ಸೊಪ್ಪು ಗ್ರಾಮಕ್ಕೆ ಆಗಬೇಕಾಗಿದೆ. ಖಂಡಿತ ಅವೆಲ್ಲವನ್ನು ಕೂಡ ಮುಂದಿನ ದಿನಗಳಲ್ಲಿ ಮಾಡುತ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭ.
ಈ ಭಾಗದಲ್ಲಿ ಒಡನಾಟ ಇಟ್ಕೊಂಡಿದ್ದೀವಿ. ಅಲ್ಲಿಂದ ಇತ್ತೀಚಿನವರೆಗೆ ಇಷ್ಟೊಂದು ಅನುದಾನವನ್ನು ಕೊಟ್ಟಂಥ ಯಾರು ಶಾಸಕರಿದ್ರೆ ಅದು ನಿಮ್ಮ ನಿಮ್ಮ ಮನೆ ಮಗ, ನಿಮ್ಮ ಊರಿನ ಪ್ರೀತಿಯ ಹೆಮ್ಮೆಯ ಪುತ್ರ ರವಿಶಂಕರ್ ಅವರು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ನನಗೆ ಇಷ್ಟವನ್ನು ಪಡ್ತೇನೆ. ಯಾಕೆ ಅಂದರೆ ನಾವು ಸಹ ಅನೇಕ ರಾಜಕೀಯ ನಾಯಕರ ಜೊತೆ ಒಡನಾಟವನ್ನು ಇಟ್ಕೊಂಡಿದ್ದೀವಿ, ಎಲ್ಲರ ಸಾರ್ವಜನಿಕ ನಡವಳಿಕೆಗಳನ್ನ ನೋಡಿದ್ದೀವಿ, ಎಲ್ಲ ಅಭಿವೃದ್ಧಿಯನ್ನು ನೋಡಿದ್ದೀವಿ. ಆದರೆ ಅಭಿವೃದ್ಧಿ ಜೊತೆಗೆ ಶಾಂತಿ ಮತ್ತು ಜನರ ಜೊತೆ ತಮ್ಮ ಸ್ನೇಹಮಯ ಜೀವನವನ್ನು ಸಹ ಮಾನ್ಯ ಪ್ರತಿನಿಧಿಗಳಾದಂಥವ್ರು ಮಾಡಬೇಕಾಗುತ್ತೆ. ಅದನ್ನು ಏನಿವತ್ತು ಅಭಿವೃದ್ಧಿ ಜೊತೆಗೆ ಎಲ್ಲರನ್ನ ಮನೆ ಮನೆಯವ್ರ ರೀತಿ, ತಮ್ಮ ಕುಟುಂಬದವ್ರ ರೀತಿ, ತಾಯಂದಿರ ರೀತಿ, ಅಕ್ಕ ತಂಗಿಯರ ರೀತಿ, ತಮ್ಮಂದಿರ ರೀತಿ ಏನಿವತ್ತು ಭಾವನೆಗಳನ್ನ ಇಟ್ಕೊಂಡು ನಮ್ಮ ತಾಲೂಕಿನಲ್ಲಿ ಶಾಸಕರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯ ಧನ್ಯವಾದಗಳನ್ನ ಸಹ ಈ ಈ ಸಂದರ್ಭದಲ್ಲಿ ಇಷ್ಟವನ್ನು ಪಡ್ತೇನೆ. ಸುಮಾರು ನೀವೆಲ್ಲ ಮಣ್ಣು ರೋಡಲ್ಲಿ ಓಡಾಡ್ತಾ ಇದ್ರಿ, ಇಲ್ಲಿದ್ರೆ ತಾಯಂದಿರು, ನಾವುಗಳಿದ್ದೀವಿ ಬಿಡಿ, ನಾವು ಗಂಡಸರು ಎಲ್ಲಿ ಬೇಕಾರಲ್ಲಿ ಅಲ್ಲೋರಲ್ಲಿ ಮಾತಾಡ್ತೀವಿ, ಟೀ ಹೋಟ್ಲು ತೊಗೊಂಡು ಮಾತಾಡ್ತೀವಿ, ಇನ್ನೊಂದು ಹೋಟ್ಲು ತೊಗೊಂಡು ಮಾತಾಡ್ತೀವಿ. ಆದರೆ ತಾಯಂದಿರಿದ್ದೀರಿ, ನೀವು ಅರ್ಥ ಮಾಡ್ಕೋಬೇಕು. ಇವತ್ತು ಸುಮಾರು ಎಪ್ಪತ್ತು ಲಕ್ಷ ರೂಗಳನ್ನು ಎಪ್ಪತ್ತು ಲಕ್ಷ ರೂಗಳನ್ನು ನಿಮ್ಮ ರಸ್ತೆ ಸಿಮೆಂಟ್ ರೋಡು ನೀವು ಚೆನ್ನಾಗಿ ಓಡಾಡಲಿ, ನೀವು ಸಹ ಅಭಿವೃದ್ಧಿಯನ್ನು ನೋಡಲಿ ಅಂತೇಳಿ ಇವತ್ತು ಎಪ್ಪತ್ತು ಲಕ್ಷ ರೂಗಳು ನಿಮ್ಮ ಕಾಲೋನಿಗೆ ಸಿಮೆಂಟ್ ರೋಡನ್ನು ಹಾಕೊಟ್ಟಿದ್ದಾರೆ. ಮತ್ತು ನಿಮ್ಮ ಅಂಬೇಡ್ಕರ್ ಸಮುದಾಯ ಭವನಕ್ಕೆ ಐದು ಲಕ್ಷ ಅದನ್ನು ಸಹ ಕೊಟ್ಟಿದ್ದಾರೆ. ನೀವು ಯಾವುದೇ ಒಂದು ಸಂಘ ಸಂಘಗಳಿರ್ಬೋದು, ನಿಮ್ಮ ಊರಿನ ನ್ಯಾಯಗಳಿರ್ಬೋದು, ಇಲ್ಲ ಯಾವ ಸಣ್ಣ ಪುಟ್ಟ ಕಾರ್ಯಕ್ರಮ ಮಾಡಲಿಕ್ಕೆ ಅನುಕೂಲ ಆಗಲಿ, ದೂರ ದೂರಿಗೆ ಹೋಗೋಕ್ಕೆ ತೊಂದರೆ ಆಗುತ್ತೆ ಅಂತ ಹೇಳಿ ಇವತ್ತು ನಿಮ್ಮ ಸಮುದಾಯ ಭವನಕ್ಕೆ ಐದು ಲಕ್ಷ ರೂಗಳನ್ನು ಸಹ ಕೊಟ್ಟಿದ್ದಾರೆ.
ನಮಸ್ಕಾರ. ಇವತ್ತು ನಮ್ಮ ಕೃಷ್ಣರಾಜನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಸಾಲಿಗ್ರಾಮ ತಾಲೂಕಿನ ಹೊಸಕೋಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಹಳ್ಳಿಗಳಲ್ಲೂ ಕೂಡ ಜನರ ಅಹವಾಲನ್ನ ಸ್ವೀಕರಿಸಬೇಕಂತ ಹೇಳಿ ತಾಲೂಕು ಮಟ್ಟದ ಅಧಿಕಾರಿಗಳನ್ನ ಕರ್ಕೊಂಡು ಎಲ್ಲ ಗ್ರಾಮಗಳಿಗೆ ಭೇಟಿಯನ್ನ ಕೊಡುವಂಥದ್ದು, ಜೊತೆಗೆ ಗ್ರಾಮಗಳಿಗೆ ಹಾಕಿರ್ತಕ್ಕಂಥ ಅನುದಾನದ ಒಂದು ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡು ಇವತ್ತು ಬೆಳಗ್ಗೆಯಿಂದಲೂ ಕೂಡ ಮಾಡ್ತಾ ಇದ್ದೀವಿ. ನಿಜನಹಳ್ಳಿಯಿಂದ ಪ್ರಾರಂಭ ಆಗಿ ನಿಜನಹಳ್ಳಿ ಗ್ರಾಮ, ಹೊಸಕೋಟೆ ಕುಪ್ಪಲು ಗ್ರಾಮ, ಹೊಸಕೋಟೆ, ಕೋಗ್ಲೂರು ಮತ್ತು ಈಗ ಚಿಕ್ಕಳ್ಳಿ ಗ್ರಾಮದಲ್ಲಿ ಇವತ್ತು ವಿವಿಧ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆಯನ್ನ ಮಾಡಿ ಜನರ ಅಹವಾಲನ್ನು ಸ್ವೀಕರಿಸಿ ಜನರ ಅಹವಾಲುಗಳಿಗೆ ಸ್ಪಂದಿಸುವಂತ ನಿಟ್ಟಲ್ಲಿ ಮಾಡ್ತಾ ಇದ್ದೇವೆ. ಈ ಭಾಗದಲ್ಲಿ ಒಟ್ಟಾರೆಯಾಗಿ ಈಗೇನು ಅನುದಾನ ಶೇಕಡ ಹದಿನೈದು ಕೋಟಿಗಿಂತ ಅಧಿಕವಾಗಿ ಈ ಭಾಗದಲ್ಲಿ ಅನುದಾನವನ್ನ ಈಗಾಗಲೇ ಅನುಮೋದನೆ ಆಗಿರ್ತಕ್ಕಂಥ ಅನುದಾನದ ಅಡಿಯಲ್ಲಿ ಇವತ್ತು ಅದರಲ್ಲಿ ಕೆಲವು ಕಾಮಗಾರಿಗಳಿಗೆ ಇವತ್ತು ಗುದ್ದಲಿ ಪೂಜೆಯನ್ನ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಎಲ್ಲ ಅನುದಾನದ ಒಂದು ಗುದ್ದಲಿ ಪೂಜೆಯನ್ನ ನೆರವೇರಿಸ್ತೇವೆ ಅಂತಕ್ಕಂಥ ಮಾತನ್ನ ನಿಮ್ಮ ಮೂಲಕವಾಗಿ ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ.